ಥಾಮಸ್ ಶೆಲ್ಬಿ Peaky Blinders series ನೋಡಿದ್ರೆ ಈ ಹೆಸರು ಖಂಡಿತ ಕೇಳಿರ್ತೀರ. ಇವನೊಬ್ಬ ಚಾಣಾಕ್ಷ, ಆದ್ರೆ ತುಂಬಾನೇ ಕಾಂಪ್ಲೆಕ್ಸ್ ಆದ ಪಾತ್ರ. ಅವನಿಂದ ನಾವು ಸಂಯಮ ಮತ್ತು ಮನವೊಲಿಸೋ ಕಲೆ ಬಗ್ಗೆ ಕೆಲವು ಪವರ್ಫುಲ್ ಟೆಕ್ನಿಕ್ಸ್ಗಳನ್ನ ಕಲಿಬೋದು. ಬನ್ನಿ, ಇದನ್ನ ಸ್ವಲ್ಪ ಆಳವಾಗಿ ನೋಡೋಣ. ಒಂದು ವಿಷಯ ನೆನ್ಪಿಡಿ, ಇಲ್ಲಿ ಅವನ ಹಿಂಸಾತ್ಮಕ ದಾರಿಯನ್ನ ಅನುಕರಿಸೋದು ನಮ್ಮ ಉದ್ದೇಶ ಅಲ್ಲ, ಬದಲಿಗೆ ಅವನ ಮಾನಸಿಕ ದೃಢತೆಯ ಹಿಂದಿನ ರಹಸ್ಯ ಏನು ಅಂತ ತಿಳ್ಕೊಳ್ಳೋದು. ಹಾಗಿದ್ರೆ ಶೆಲ್ಬಿಯನ್ನ ಅಷ್ಟು ಪರಿಣಾಮಕಾರಿಯಾಗಿ ಮಾಡೋದು ಯಾವುದು? ನೋಡಿ, ಎರಡೇ ಎರಡು ಮುಖ್ಯ ಗುಣಗಳು. ಒಂದು, ಎಂಥದ್ದೇ ಪ್ರೆಷರ್ ಇರ್ಲಿ ಅವನು ಶಾಂತವಾಗಿರ್ತಾನೆ. ಎರಡು, ಆ ಶಾಂತತೆಯಿಂದನೇ ತನ್ನ ಬುದ್ಧಿವಂತಿಕೆಯಿಂದ ಎಲ್ಲರನ್ನೂ ಮೀರಿಸ್ತಾನೆ. ಈ ನಮ್ಮ ಇವತ್ತಿನ ವಿಶ್ಲೇಷಣೆಯ ಕೇಂದ್ರಬಿಂದು ಕೂಡ ಇದೆ. ಸರಿ, ಹಾಗಾದ್ರೆ ಅವನು ಇದನ್ನೆಲ್ಲ ಹೇಗೆ ಮಾಡ್ತಾನೆ ಮತ್ತು ಅವನ ಈ ವಿಧಾನಗಳಿಂದ ನಾವು ಕಲಿಯೋಕೇನಿದೆ? ಈ ಎರಡು ಮುಖ್ಯ ಪ್ರಶ್ನೆಗಳಿಗೆ ಉತ್ತರ ಹುಡುಕೋಣ ಬನ್ನಿ. ಥಾಮಸ್ ಶೆಲ್ಬಿಯ ಮನಸ್ಸಿನೊಳಗೆ ಇಣುಕಿ ಅವನ ಟೆಕ್ನಿಕ್ಸ್ಗಳನ್ನ ನಮ್ಮ ಜೀವನದಲ್ಲಿ ಹೇಗೆ ಅಳವಡಿಸಿಕೊಳ್ಳಬಹುದು ಅಂತ ಈಗ ನೋಡೋಣ. ಮೊದಲನೇದಾಗಿ ಶೆಲ್ಬಿಯ ಆ ಒಂದು ಶಾಂತ ಸ್ವಭಾವ, ಅದನ್ನ ಅರ್ಥ ಮಾಡ್ಕೋಬೇಕು. ಇದು ಅವನಿಗೆ ಹುಟ್ಟಿನಿಂದ ಬಂದಿದ್ದಲ್ಲ, ಬದಲಿಗೆ ಕಠಿಣ ಸಂದರ್ಭಗಳನ್ನ ಎದುರಿಸಿ ಅವನು ಡೆವಲಪ್ ಮಾಡ್ಕೊಂಡಿರುವ ಒಂದು ಸ್ಕಿಲ್. ಹಾಗಿದ್ರೆ ಈ ಕೌಶಲ್ಯವನ್ನ ಹೇಗೆ ನಿರ್ಮಿಸ್ಕೊಳ್ಳೋದು ನೋಡೋಣ ಬನ್ನಿ. ಶೆಲ್ಬಿಯ ಆ ಸಂಯಮದ ಹಿಂದೆ ಇರೋ ಸೈಕಲಾಜಿಕಲ್ ಪ್ರಿನ್ಸಿಪಲ್ ಅದೇ ಈ ಎಕ್ಸ್ಪೋಜರ್ ಥೆರಪಿ. ಅಂದ್ರೇನಪ್ಪ ಅಂದ್ರೆ, ಸಿಂಪಲ್, ಒಂದು ಭಯವನ್ನ ಎದುರಿಸೋಕೆ ಒಂದೇ ಸಲ ದೊಡ್ಡ ಭಯವನ್ನ ಫೇಸ್ ಮಾಡೋದಕ್ಕಿಂತ ನಿಧಾನವಾಗಿ ಸ್ಟೆಪ್ ಬೈ ಸ್ಟೆಪ್ ಆಗಿ ಚಿಕ್ಕ ಚಿಕ್ಕ ಚಾಲೆಂಜ್ಗಳಿಗೆ ನಮ್ಮನ್ನ ನಾವು ಉಟ್ಕೊಳ್ತಾ ಹೋಗೋದು. ಇದು ಕೂಡ ತರಬೇತಿ ಮಾಡಬಹುದಾದ ಒಂದು ಕೌಶಲ್ಯವೇ.
ಒಂದು ರಿಯಲ್ ಲೈಫ್ ಎಕ್ಸಾಂಪಲ್ ತಗೊಳ್ಳೋಣ. ಒಂದು ದೊಡ್ಡ ಕಂಪನಿಯ ಜಾಬ್ ಇಂಟರ್ವ್ಯೂಗೆ ಹೋಗೋಕ್ಕೆ ಭಯ ಆಗ್ತಿದೆ ಅನ್ಕೊಳ್ಳಿ. ನೇರವಾಗಿ ಇಂಟರ್ವ್ಯೂಗೆ ಹೋಗೋ ಬದಲು ಫಸ್ಟ್ ಏನ್ ಮಾಡ್ಬೋದು? ಫ್ರೆಂಡ್ಸ್ ಜೊತೆ ಒಂದು ಮಾಕ್ ಇಂಟರ್ವ್ಯೂ ಮಾಡ್ಬೋದು. ಆಮೇಲೆ ಇಂಟರ್ವ್ಯೂ ನಡೆಯೋ ಬಿಲ್ಡಿಂಗ್ಗೆ ಸುಮ್ಮನೆ ಒಂದ್ಸಲ ಹೋಗಿ ನೋಡ್ಕೊಂಡು ಬರ್ಬೋದು. ಅಲ್ಲಿನ ವಾತಾವರಣಕ್ಕೆ ಸ್ವಲ್ಪ ಪರಿಚಿತರಾಗ್ಬೋದು. ಹೀಗೆ ಮಾಡಿದ್ರೆ ಇಂಟರ್ವ್ಯೂ ದಿನ ನಮ್ಮ ಟೆನ್ಷನ್, ಆತಂಕ ಖಂಡಿತವಾಗಿಯೂ ಕಮ್ಮಿ ಆಗುತ್ತೆ.
ಆದರೆ ಇಲ್ಲಿ ಒಂದು ಬಹಳ ಮುಖ್ಯವಾದ ಎಚ್ಚರಿಕೆ ಇದೆ. ಈ ಸ್ಲೈಡ್ ಅದನ್ನೇ ಕ್ಲಿಯರಾಗಿ ಹೇಳುತ್ತೆ ನೋಡಿ. ನಿಧಾನವಾಗಿ ಹಂತ ಹಂತವಾಗಿ ಚಾಲೆಂಜ್ಗಳಿಗೆ ನಿಮ್ಮನ್ನ ಉಟ್ಕೊಳ್ಳೋದು ನಿಮ್ಮನ್ನ ಮಾನಸಿಕವಾಗಿ ಗಟ್ಟಿ ಮಾಡುತ್ತೆ. ಆದರೆ ಒಂದೇ ಸಲಕ್ಕೆ ಅತಿಯಾದ ಒತ್ತಡಕ್ಕೆ ಒಳಗಾದ್ರೆ ಅದು ಮೆಂಟಲ್ ಟ್ರಾಮಾಗೆ ಕಾರಣ ಆಗಬಹುದು. ಸೊ ಈ ಪ್ರೋಸೆಸ್ನಲ್ಲಿ ಅವಸರ ಮಾಡೋಕೆ ಹೋಗಬಾರ್ದು, ಇದು ತುಂಬಾ ಅಪಾಯಕಾರಿ. ಓಕೆ, ಶಾಂತವಾಗಿರೋದನ್ನ ಕಲ್ತಾಯ್ತು. ಈಗ ನೆಕ್ಸ್ಟ್ ಸ್ಟೆಪ್, ಮನವೊಲಿಸೋ ಕಲೆ, ಅಂದ್ರೆ ಪರ್ಸುಯೇಷನ್. ಶೆಲ್ಬಿ ಮಾತುಕತೆಗಳನ್ನ ತನ್ನ ಕಂಟ್ರೋಲ್ಗೆ ತಗೊಳ್ಳೋಕೆ ಮತ್ತು ಜನರನ್ನ ಒಪ್ಪಿಸೋಕೆ ಬಳಸ್ತಿದ್ದ ಮೂರು ಮುಖ್ಯ ತಂತ್ರಗಳು ಯಾವುವು? ಈಗ ನೋಡೋಣ. ಮೊದಲನೇ ಟೂಲ್ ಸ್ಟೇಟ್ ಬ್ರೇಕಿಂಗ್ ಕ್ವೆಶ್ಚನ್ಸ್, ಅಂದ್ರೆ ಸ್ಥಿತಿಭಂಗದ ಪ್ರಶ್ನೆಗಳು. ಇದು ಸಂಭಾಷಣೆಯ ಫ್ಲೋನ ಬ್ರೇಕ್ ಮಾಡಿ ಕಂಟ್ರೋಲನ್ನ ನಿಮ್ ಕೈಗೆ ತಗೊಳ್ಳಕ್ಕೆ ಹೆಲ್ಪ್ ಮಾಡುತ್ತೆ.
ಈ ಸ್ಲೈಡ್ನಲ್ಲಿರೋ ಪ್ರಶ್ನೆ ನೋಡಿ, ಇದು ಒಂದು ಪರ್ಫೆಕ್ಟ್ ಎಕ್ಸಾಂಪಲ್. ಒಬ್ಬ ಹೈ ರ್ಯಾಂಕಿಂಗ್ ಅಧಿಕಾರಿ ಶೆಲ್ಬಿಗೆ ಬೆದರಿಕೆ ಹಾಕ್ತಿದ್ದಾನೆ. ಆ ಟೆನ್ಸ್ಡ್ ಸಿಚುವೇಶನಲ್ಲಿ ಶೆಲ್ಬಿ ಅವನಿಗೆ ಸಂಬಂಧವೇ ಇಲ್ಲದ ಒಂದು ಪ್ರಶ್ನೆ ಕೇಳ್ತಾನೆ, ನಿನ್ನ ನಾಯಿ ಹೆಸರೇನು? ಆ ಒಂದು ಕ್ಷಣಕ್ಕೆ ಆ ಅಧಿಕಾರಿಯ ಮೈಂಡ್ ಬ್ಲ್ಯಾಂಕ್ ಆಗುತ್ತೆ, ಅವನ ಮಾನಸಿಕ ಸ್ಥಿತಿ ಅಲುವಾಡುತ್ತೆ. ನೋಡಿ, ಇಂಥ ಸಂಬಂಧ ಇಲ್ಲದ ಪ್ರಶ್ನೆಗಳು ಯಾಕೆ ವರ್ಕ್ ಆಗುತ್ತೆ ಅಂದ್ರೆ ಅದು ಎದುರಾಳಿಯ ಆಲೋಚನಾ ಕ್ರಮವನ್ನೇ ಬ್ರೇಕ್ ಮಾಡುತ್ತೆ, ಅವರ ಆ ಮೊಮೆಂಟಮ್ ಅನ್ನ ಕಟ್ ಮಾಡುತ್ತೆ. ಇದು ಮಾತುಕತೆಯ ಕಂಟ್ರೋಲನ್ನ ಮತ್ತೆ ಪಡ್ಕೊಳ್ಳೋಕೆ, ಮತ್ತೆ ಅದನ್ನ ನಮಗೆ ಬೇಕಾದ ಹಾಗೆ ಮುನ್ನಡೆಸೋಕೆ ಒಂದು ಸೂಪರ್ ಅವಕಾಶ ಕೊಡುತ್ತೆ. ಈಗ ಎರಡನೇ ಸಾಧನ, ನಮ್ಮ ಅಗತ್ಯಗಳನ್ನ ಬೇರೆಯವರ ಅಗತ್ಯಗಳು ಮತ್ತು ಅವರ ಮೋಟಿವೇಶನ್ಸ್ ಜೊತೆ ಅಲೈನ್ ಮಾಡೋದು. ಇದು ತುಂಬಾನೇ ಒಂದು ಸ್ಮಾರ್ಟ್ ತಂತ್ರ. ಈ ತಂತ್ರದ ಮೂಲ ಐಡಿಯಾ ಏನು ಅಂದ್ರೆ, ಜಗತ್ತನ್ನ ನಮ್ಮ ದೃಷ್ಟಿಯಿಂದ ನೋಡೋದು ಬಿಟ್ಟು ಎದುರಿಗಿರೋ ವ್ಯಕ್ತಿಯ ದೃಷ್ಟಿಕೋನದಿಂದ ನೋಡೋದು. ಅವರಿಗೆ ನಿಜವಾಗಿಯೂ ಏನು ಬೇಕು ಅಂತ ಅರ್ಥ ಮಾಡ್ಕೊಂಡ್ರೆ ನಮ್ಮ ಪ್ರಪೋಸಲ್ ಅನ್ನ ಅವರ ಅಗತ್ಯಕ್ಕೆ ತಕ್ಕ ಹಾಗೆ ಡಿಸೈನ್ ಮಾಡ್ಬೋದಲ್ವಾ?
ಹಾಗಿದ್ರೆ ಇದನ್ನ ಪ್ರಾಕ್ಟಿಕಲ್ ಆಗಿ ಮಾಡೋದು ಹೇಗೆ? ಫಸ್ಟ್, ಯಾರ ಜೊತೆ ಮಾತಾಡಕ್ ಹೋಗ್ತೀವೋ ಅವ್ರ ಬಗ್ಗೆ ಸ್ವಲ್ಪ ರಿಸರ್ಚ್ ಮಾಡಬೇಕು. ಅವರ ಆಸಕ್ತಿಗಳೇನು, ಅವರ ರಿಸ್ಕ್ ಫ್ಯಾಕ್ಟರ್ಸ್ ಏನು ಅಂತ ತಿಳ್ಕೋಬೇಕು. ಒಂದ್ ವೇಳೆ ಏನೂ ಕ್ಲಿಯರ್ ಆಗ್ಲಿಲ್ಲ ಅಂದ್ರೆ ನಿಮಗೇನ್ ಬೇಕು ಅಂತ ನೇರವಾಗಿ ಕೇಳೋದ್ರಲ್ಲೂ ತಪ್ಪಿಲ್ಲ.
ಮತ್ತು ಈಗ ಮೂರನೇ ಹಾಗೇನೇ ಅತ್ಯಂತ ಪವರ್ಫುಲ್ ಆದ ಮನವೊಲಿಸುವ ಸಾಧನ, ಮೋಟಿವೇಶನ್ ಜೊತೆಗೆ ಭಯವನ್ನ ಮಿಕ್ಸ್ ಮಾಡೋದು. ಈ slide carrot and stick method ಅಥವಾ ಆಮಿಷ ಮತ್ತು ಬೆದರಿಕೆ ವಿಧಾನವನ್ನ ಚೆನ್ನಾಗಿ ವಿವರಿಸುತ್ತೆ. ಶೆಲ್ಬಿ ಜನರನ್ನ ಒಪ್ಪಿಸೋಕೆ ಬರೀ ಲಾಭದ ಆಸೆ ತೋರಿಸ, ಅದರ ಜೊತೆಗೆ ನಷ್ಟದ ಭಯವನ್ನೂ ಹುಟ್ಟಿಸ್ತಾನೆ. ನೀನು ಹೀರೋ ಆಗ್ತೀಯಾ ಅಂತ ಹೇಳೋ ಜೊತೆಗೆ, ಇಲ್ಲಾಂದ್ರೆ ಪೊಲೀಸ್ ಇಲಾಖೆಯಲ್ಲಿ ನಿನ್ನ ಕೆರಿಯರ್ ಮುಗೀತು ಅನ್ನೋ ಬೆದರಿಕೆಯನ್ನೂ ಹಾಕ್ತಾನೆ. ಈ ಕಾಂಬಿನೇಷನ್ ಜನ ತಕ್ಷಣಕ್ಕೆ ಆಕ್ಷನ್ ತಗೊಳ್ಳೋ ಹಾಗೆ ಮಾಡುತ್ತೆ.
ಮುಂದಿನ ಕಾನ್ಸೆಪ್ಟ್ ಸ್ವಲ್ಪ ಅಡ್ವಾನ್ಸ್ಡ್. ಇದು ಶೆಲ್ಬಿಯ ಒಂದು ಮಾಸ್ಟರ್ ಸ್ಟ್ರೋಕ್ ಅಂತಾನೆ ಹೇಳ್ಬೋದು. ಒಂದು ನೆಗೆಟಿವ್ ಸಿಚುವೇಶನ್ ಅನ್ನ ಒಂದು ಅಡ್ವಾಂಟೇಜ್ ಆಗಿ ಬದಲಾಯಿಸೋದು. ಇದನ್ನೇ ನಾವು ರಸದಿಂದ ರಸ ಅಂತ ಹೇಳ್ತೀವಲ್ವಾ, ಹಾಗೆ.
ಇಲ್ಲಿರೋ ಪಾಯಿಂಟ್ ತುಂಬಾನೇ ಇಂಪಾರ್ಟೆಂಟ್. ಇದು ಸುಮ್ಮನೆ ಯೋಚಿಸೋದು ಅಥವಾ ಕೆಟ್ಟದ್ರಲ್ಲೂ ಒಳ್ಳೇದ್ ನೋಡೋದು ಅಲ್ಲ. ಬದಲಿಗೆ ಒಂದು ದೊಡ್ಡ ಡಿಸಾಸ್ಟರ್ನ ಅದು ಸಂಭವಿಸದೇ ಇದ್ದಿದ್ರೆ ಸಿಗದೇ ಇರುವಂಥ ಒಂದು ದೊಡ್ಡ ಅವಕಾಶವಾಗಿ ಬದಲಾಯಿಸೋದು.
ಒಂದು ಕ್ಲಿಯರ್ ಎಕ್ಸಾಂಪಲ್ ಇಲ್ಲಿದೆ ನೋಡಿ. ಶೆಲ್ಬಿಯ ತಮ್ಮನ್ ಮೇಲೆ ಹತ್ಯೆ ಪ್ರಯತ್ನ ಆಗಿ ಅದು ಫೇಲ್ ಆಗುತ್ತೆ. ಆಗ ಅವನ್ ಸುಮ್ಮನೆ ಇರಲ್ಲ, ಬದಲಿಗೆ ತನ್ನ ತಮ್ಮ ಸತ್ತೋದಂತಾನೆ ಸುಳ್ಳು ಸುದ್ದಿ ಹಬ್ಸಿಬಿಡ್ತಾನೆ. ಇದರಿಂದ ಏನಾಗುತ್ತೆ? ಅವನಿಗೆ ಟೈಮ್ ಸಿಗುತ್ತೆ, ಅವನ್ ತಮ್ಮ ರಿಕವರ್ ಆಗ್ತಾನೆ ಮತ್ತು ಶತ್ರುಗಳು ರಿಲ್ಯಾಕ್ಸ್ ಆಗಿರ್ಬೇಕಾದ್ರೆ ಅವ್ರ ಮೇಲೆ ಅಟ್ಯಾಕ್ ಮಾಡಿ ಗೆಲ್ತಾನೆ. ನೋಡಿ, ಒಂದು ಸೋಲನ್ನ ಗೆಲುವಾಗಿ ಪರಿವರ್ತಿಸಿದ್ದು ಹೇಗೆ ಅಂತ.
ಸರಿ, ಈಗ ನಾವು ಈ ವಿಶ್ಲೇಷಣೆಯ ಕೊನೆ ಭಾಗಕ್ಕೆ ಬಂದಿದ್ದೀವಿ. ಇಲ್ಲಿವರೆಗೆ ಕಲಿತ ಮುಖ್ಯ ಅಂಶಗಳನ್ನೆಲ್ಲ ಒಟ್ಟು ಸೇರಿಸಿ ಈ ಸ್ಟ್ರಾಟಜಿಕ್ ಮೈಂಡ್ಸೆಟ್ ಅನ್ನ ನಮ್ಮ ಲೈಫ್ನಲ್ಲಿ ಹೇಗೆ ಅಪ್ಲೈ ಮಾಡ್ಬೋದು ಅಂತ ನೋಡೋಣ. ಸೊ ಶಾರ್ಟ್ ಆಗಿ ಹೇಳೋದಾದ್ರೆ, ಮೆಥಡ್ ಮೂರು ಮುಖ್ಯ ಪ್ರಿನ್ಸಿಪಲ್ಸ್ ಮೇಲೆ ನಿಂತಿದೆ. ಒಂದು, ಎಕ್ಸ್ಪೋಜರ್ ಥೆರಪಿ ಮೂಲಕ, ಅಂದ್ರೆ ಹಂತ ಹಂತವಾಗಿ ಪ್ರಾಕ್ಟೀಸ್ ಮಾಡಿ ಸಂಯಮ ಬೆಳೆಸ್ಕೊಳ್ಳೋದು. ಎರಡು, ಸ್ಮಾರ್ಟ್ ಕಮ್ಯುನಿಕೇಷನ್ ಟೆಕ್ನಿಕ್ಸ್ ಬಳಸಿ ಜನರನ್ನ ಮನವೊಲಿಸೋದು. ಮತ್ತು ಮೂರು, ಯಾವುದೇ ಕೆಟ್ಟ ಪರಿಸ್ಥಿತಿಯನ್ನ ಒಂದು ಅವಕಾಶವನ್ನಾಗಿ ಬದಲಾಯಿಸೋದು. ಈ ವಿಶ್ಲೇಷಣೆಯನ್ನ ಒಂದು ಪವರ್ಫುಲ್ ಪ್ರಶ್ನೆಯೊಂದಿಗೆ ಮುಗಿಸೋಣ. ನಮ್ಮ ಜೀವನದಲ್ಲಿ ನಾವು ಯಾವುದನ್ನ ಇದು ಬೇಡವೇ ಬೇಡ ಅಂತ ಅನ್ಕೋತೀವೋ ಅಥವಾ ಯಾವುದನ್ನ ದ್ವೇಷಿಸ್ತೀವೋ, ಅದನ್ನ ನಮ್ಮ ಇನ್ನೊಂದು ದೊಡ್ಡ ಗುರಿ ಸಾಧಿಸೋಕೆ ಒಂದು ಟೂಲ್ ಆಗಿ ಹೇಗೆ ಬಳಸ್ಕೊಳ್ಬಹುದು? ಈ ಪ್ರಶ್ನೆ ಬಗ್ಗೆ ಯೋಚನೆ ಮಾಡಿ. ಸಿಗೋ ಉತ್ತರಗಳು ನಿಮ್ಮನ್ನೇ ಸರ್ಪ್ರೈಸ್ ಮಾಡಬಹುದು.